Thank you.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಮೂವಿ, ಎಲ್ಲಾರು ಬಂದು ನೋಡಿ, ಥಿಯೇಟರ್ ನೋಡ್ಬೋದು.
ಏನ್ ಇಷ್ಟ ಆಯ್ತು ಮ್ಯಾಮ್ ಮೂವಿಲಿ?
ಆಕ್ಷನ್ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಸಾಂಗ್ಸ್ ತುಂಬಾ ಚೆನ್ನಾಗಿದೆ.
ನಟರಾಜ್ ಅವ್ರ ಆಕ್ಟಿಂಗ್ ಹೇಗಿತ್ತು?
ನಟರಾಜ್ ಅವರು as a new to the industry he has done a very great job. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡೋ ನೋಡೋಂತ ಮೂವಿ.
ಆಡಿಯನ್ಸ್ ಏನಕ್ಕೆ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಬಂದು ನೋಡಿ, ಆ, ಕನ್ನಡ ಮೂವಿಗೆ ಎನ್ಕರೇಜ್ ಮಾಡಿ. Thank you.
ಎಲ್ಲ ತುಂಬಾ ಚೆನ್ನಾಗಿದೆ ಅಂಡ್ ಕ್ಲೈಮ್ಯಾಕ್ಸ್ ಮಾತ್ರ ಅನ್ಎಕ್ಸ್ಪೆಕ್ಟೆಡ್.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್?
ಏನ್ ಇಷ್ಟ ಆಯ್ತು ಅಂತ ಅಂದ್ರೆ ಆಕ್ಚುಲಿ ಚೇಸಿಂಗ್ ಮತ್ತೆ ಅದ್ರಲ್ಲಿ ಅವರು ಹೀರೋ ಕ್ಯಾರೆಕ್ಟರ್ ಸರ್.
ಸರ್, ಹೊಸಬ್ರು ಮಾಡಿರೋದು ಹೇಗಿತ್ತು ಆಕ್ಟಿಂಗ್ ಎಲ್ಲ?
ಚೆನ್ನಾಗಿ ಮಾಡಿದ್ದಾರೆ. ಆ ನಿರ್ದೇಶಕರು ಅದ್ಭುತವಾದ ನಿರ್ದೇಶನ ಮಾಡಿದ್ದಾರೆ. ಮತ್ತೆ ಕ್ಯಾಮ್ರಾ ವರ್ಕು ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ cinema.
Uh, I don't know Kannada, but yeah, uh, the movie was good. It was all good. I watched with the subtitle and the acting was very well. I like uh, Kada, of course. I mean, he's the best uh, in terms of acting and look wise as well.
Fight ಚೆನ್ನಾಗಿ ಮಾಡಿದೆ, ಸ್ಟೋರಿ ಚೆನ್ನಾಗಿದೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ ಪಿಕ್ಚರ್.
ಮೂವಿ ಹೇಗಿತ್ತು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿಲಿ?
ಎಲ್ರದ್ದು ಆಕ್ಟಿಂಗ್ ಚೆನ್ನಾಗಿದೆ. ಆಮೇಲೆ ಓವರ್ ಆಲ್ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಎಲ್ಲಾ ರೀತಿನೂ ಇದೆ. ಆಕ್ಷನ್ ಇದೆ, ಆಮೇಲೆ ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಮೂವಿ. ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಕಾಡ ನಟರಾಜ ಅವರು. ಸೊ ಚೆನ್ನಾಗಿದೆ ಓವರ್ ಆಲ್. ಕಾಡ ನಟರಾಜ ಅವರು ಹಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ.
Super movie sir, super. Plot is very good movie. Climax ಅಲ್ಲಿ ಕಂಪ್ಲೀಟ್ ಡಿಫ್ರೆಂಟ್ ಟ್ವಿಸ್ಟ್ ಇದೆ. And Kaada Nataraj first time actor, but ಆ ಥರ ಒಂದ್ ಸೆಕೆಂಡ್ ಕೂಡ ಫೀಲಿಂಗ್ ಸಿಗ you will not be able to capture it because ಅವರು ಎಕ್ಸ್ಪೀರಿಯನ್ಸ್ ಆಕ್ಟರ್ ತರನೇ ಮೂವಿ ಮಾಡಿದ್ದು. ಸಾಂಗ್ಸ್ ಇರಲಿ ಮತ್ತೆ ಕೆಲ ಕೆಲ ಟ್ವಿಸ್ಟ್ ಇದೆ. So it's all great watch. So ಖಂಡಿತ ಇದ್ರ ಇದು ಬಂದ್ಬಿಟ್ಟು ಒಂದು must watch movie. So definitely wishing all the best Kaada. ಆಡಿಯನ್ಸ್ಗೆ sorry
audience ಏನ್ ಹೇಳಕ್ ಇಷ್ಟಪಡ್ತೀರಾ?
Plot, movie plot movie plot is something which and ಮತ್ತೆ ಕಾಡ ನಟರಾಜ್ ಆಕ್ಟಿಂಗು. ಸೊ ಡೆಫಿನೆಟ್ ಆಡಿಯನ್ಸ್ ಬರಬೇಕು ಇಲ್ಲಿ and they should support this movie. Great movie, thank you.
Super ಆಗಿದೆ ಸರ್.
ಏನ್ ಇಷ್ಟ ಆಯ್ತು ಮೂವಿಲಿ?
ಸಾಂಗ್ಸು, ಡ್ಯಾನ್ಸು, ಹಳ್ಳಿ ಸೊಗಡು ಸೂಪರ್ ಆಗಿದೆ.
Good movie, must watch.
Sir, ಏನ್ ಇಷ್ಟ ಆಯ್ತು ನಿಮ್ಗೆ?
ಸಿನಿಮ್ಯಾಟಿಕ್ಸು ಮತ್ತೆ background score, music, songs was very very nice. ಇವರು actor Nataraj has done a fantastic acting. I think this is a second movie, but it is come out very mature and very nice movie, highly recommended.
Audience ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಡಿಯನ್ಸ್ಗೆ ನೀವು ಹಂಡ್ರೆಡ್ ಪರ್ಸೆಂಟ್ ಲವ್ ಮತ್ತು ಮ್ಯೂಸಿಕ್ಕು ಮತ್ತು ಒಂದು ಥ್ರಿಲ್ಲರ್ ಕೈಂಡ್ ಆಫ್ ಮೂವಿ ನಿಮ್ಗೆ ಬೇಕಂದ್ರೆ, ಹಂಟಿಂಗ್ ಕೈಂಡ್ ಆಫ್ ಮೂವಿ ಇದು ನೋಡಲೇಬೇಕು, ಮಸ್ಟ್ ವಾಚ್.